अच्छा, चारों ओर के श्रेष्ठ स्वमानधारी अनुभवी आत्माओं को सदा हर सब्जेक्ट को अनुभव में लाने वाले, सदा योगी जीवन में चलने वाले निरंतर योगी आत्माओं को सदा अपने विशेष भाग्य को हर कर्म में इमर्ज रूप में रखने वाले कोटों में कोई, कोई में भी कोई विशेष आत्माओं को बाप दादा का याद प्यार और नमस्ते। बाप दादा को याद प्यार, गुड मॉर्निंग और नमस्ते नमस्ते नमस्ते। शुक्रिया ಬಾಬಾ ಶುಕ್ರಿಯಾ, ಶುಕ್ರಿಯಾ ಬಾಬಾ ಶುಕ್ರಿಯಾ, ಶುಕ್ರಿಯಾ ಬಾಬಾ ಶುಕ್ರಿಯಾ. ನೋಡಿ ಬಾಬಾ ಏನು ಹೇಳ್ತಾರೆ, ನಾಲ್ಕು ಕಡೆಯ ಶ್ರೇಷ್ಠ ಸ್ವಮಾನಧಾರಿಗಳು, ಅನುಭವಿ ಆತ್ಮಗಳು, ಸದಾ ಪ್ರತಿಯೊಂದು ವಿಷಯದಲ್ಲಿ ಅನುಭವದಲ್ಲಿ ತರುವಂಥವರು, ಸದಾ ಯೋಗಿ ಜೀವನದಲ್ಲಿ ನಡೆಯುವಂಥವರು, ನಿರಂತರ ಯೋಗಿ ಆತ್ಮಗಳು, ಸದಾ ತಮ್ಮನ್ನು ವಿಶೇಷ ಭಾಗ್ಯವನ್ನು, ತಮ್ಮ ವಿಶೇಷ ಭಾಗ್ಯವನ್ನು ಪ್ರತಿಯೊಂದು ಕರ್ಮದಲ್ಲಿ ಇಮರ್ಜ್ ಮಾಡಿಕೊಳ್ಳುವಂತಹ ಕೋಟಿಯಲ್ಲಿ ಕೆಲವರು ಕೆಲವರಾಗಿರುವ ವಿಶೇಷ ಆತ್ಮಗಳಿಗೆ ಬಾಪ್ದಾದಾರವರ ಯಾದ್ ಪ್ಯಾರ್ ಮತ್ತು ನಮಸ್ತೆ. ದಾದೀಜಿಯವರು ಹೇಳ್ತಾರೆ, ಬಾಬಾ ಎಲ್ಲರೂ ಉಮಂಗ ಉತ್ಸಾಹದಲ್ಲಿ ತರುವಂತಹ ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಈಗ ಕೋಟ್ಯಾಂತರ ಆತ್ಮಗಳಿಗೆ ಸಂದೇಶ ಕೊಡುವಂತಹ ಪ್ಲ್ಯಾನ್ ನಡೀತಾ ಇದೆ. ಕೋಟ್ಯಾಂತರ ಯಾಕೆ, ಇಡೀ ವಿಶ್ವದ ಆತ್ಮಗಳಿಗೆ ಸಂದೇಶವನ್ನು ಕೊಡಬೇಕಾಗಿದೆ. ಅಹೋ ಪ್ರಭು ತೋ ಕಹೆಂಗೆನಾ, ಜಗತ್ತಿನ ಎಲ್ಲ ಆತ್ಮಗಳೇನು ಹೇಳ್ತಾರೆ, ಅಹೋ ಪ್ರಭು ಅಂತ ಹೇಳ್ತಾರೆ. ಅಹೋ ಪ್ರಭು ಕಹನೆ ಕೆ ಲಿಯೆ ಭೀ ತೋ ತಯಾರ್ ಕರ್ನಾ ಹೈ. दादियों से यह भी सहयोग दे रही है, अच्छा है। मधुबन को संभाल रहे हैं, अच्छा सहयोगी ग्रुप मिला है ना। एक एक की विशेषता है, फिर भी आदि रत्नों का प्रभाव पड़ता है. ಎಲ್ಲ ಮಕ್ಕಳಲ್ಲಿ ಒಂದೊಂದು ವಿಶೇಷತೆ ಇದ್ರೂ ಕೂಡ ಆದಿ ರತ್ನಗಳ ಪ್ರಭಾವನೆ. ಮನೆಯಲ್ಲಿ ನೂರು ಜನ ಇದ್ರೂ ಒಬ್ಬರು ಹಿರಿಯರು ಏನಿರ್ತಾರಲ್ಲ, ಅವ್ರದ್ದು ಏನಿರ್ತದೆ ರೀ, ಪ್ರಭಾವನೆ ಬೇರೆ. ಅದಕ್ಕೆ ಬಾಬಾ ಹೇಳ್ತಾರೆ, ಆದಿ ರತ್ನೋं की पालना अपनी है, इसीलिए ग्रुप अच्छा है. ವರದಾನ ಇದೆ, विघ्न प्रूफ चमकीली फरिश्ता ड्रेस धारण करने वाले सदा विघ्न विनाशक भव. ವಿಘ್ನ ಪ್ರೂಫ್ ಚಮಕೀಲಿ ಫರಿಸ್ತಾ ಡ್ರೆಸ್ ಧಾರಣೆ ಮಾಡಿಕೊಳ್ಳುವಂಥವರು ಸದಾ ವಿಘ್ನ ವಿನಾಶಕ ಆಗಿರಿ. स्व के प्रति और सर्व के प्रति सदा विघ्न विनाशक बनने के लिए क्वेश्चन मार्क को विदाई देना और फुल स्टॉप द्वारा सर्व शक्तियों का फुल स्टॉक करना. ಬಾಬಾ ಹೇಳ್ತಾರೆ, ಸ್ವಯಂನ ಪ್ರತಿಯಾಗಿ ಹಾಗೂ ಸರ್ವರ ಪ್ರತಿಯಾಗಿ ಸದಾ ವಿಘ್ನ ವಿನಾಶಕ ಆಗುವಂಥವರು. ಸ್ವಯಂನ ಪ್ರತಿಯಾಗಿ ಸರ್ವರ ಪ್ರತಿಯಾಗಿ ವಿಘ್ನ ವಿನಾಶಕ ಆಗುವಂಥವರು.
ಕ್ವಶನ್ ಮಾರ್ಕಿಗೆ ವಿದಾಯ ಕೊಡುವಂಥವ್ರು. ಅಂದರೆ ಕ್ವಶನ್ ಯಾಕೆ ಏನು ಅನ್ನುವಂಥದ್ದನ್ನು ಸಮಾಪ್ತಿ ಮಾಡುವಂಥವರು ಹಾಗೂ ಫುಲ್ ಸ್ಟಾಪ್ ಮೂಲಕ ಸರ್ವಶಕ್ತಿಗಳನ್ನು ಫುಲ್ ಸ್ಟಾಕ್ ಮಾಡಿಕೊಳ್ಳುವಂಥವ್ರು. ಅಂದರೆ ಪಾಯಿಂಟ್ ಇಟ್ಟು ಬಿಂದಿ ಇಟ್ಟು ಫುಲ್ ಸ್ಟಾಪ್ ಮಾಡೋದು ಅರ್ಥಾತ್ ಆಗಿ ಹೋಗಿರೋದಕ್ಕೆ ಬಿಂದಿ ಇಟ್ಟು ಬಾಬರವ್ರ ಮುಖಾಂತರ ಎಲ್ಲ ಶಕ್ತಿಗಳನ್ನು ಸ್ಟಾಕ್ ಜಮಾ ಮಾಡಿಕೊಳ್ಳುವಂಥವರು. ಸದಾ ವಿಘ್ನ ಪ್ರೂಫ್ ಚಮಕೀಲಿ ಫರಿಸ್ತಾ ಡ್ರೆಸ್ ಪೆಹನ್ಕರ್ ರಖನ. ಸದಾ ವಿಘ್ನ ಪ್ರೂಫ್ ಚಮಕೀಲಿ ಫರಿಸ್ತಾ ಡ್ರೆಸ್ಸನ್ನು ಹಾಕಿಕೊಂಡಿರುವಂಥವ್ರು. ಅಂದರೆ ಈ ಬಣ್ಣ ಬಣ್ಣ ಟಿಕಳಿ ಟಿಕಳಿ ಮಿಂಚಿರುವಂಥ ಟಿಕಳಿ ಅಂತಲ್ಲ, ಚಮಕೀಲಿ ಅಂತಲ್ಲ. ಯಾವುದಕ್ಕೆ ಹೇಳ್ತಾರೆ ಬಾಬಾ? ವಿಘ್ನ ಪ್ರೂಫ್ ಅನ್ನುವಂತಹ ಚಮಕೀಲಿ ಡ್ರೆಸ್ಸನ್ನು ಹಾಕಿಕೊಂಡು ಮಿಟ್ಟಿಗೆ ಡ್ರೆಸ್ ನಹಿ ಪೆಹನನ. ಮಣ್ಣಿನ ಡ್ರೆಸ್ಸನ್ನು ಹಾಕೊಳ್ಳೋದಲ್ಲ. ಮಣ್ಣಿನ ಡ್ರೆಸ್ ಅಂದರೆ ಯಾವುದ್ರಿ? ಇದು ಶರೀರ. ಶರೀರ ಅನ್ನುವಂತಹ ಮಣ್ಣಿನ ಡ್ರೆಸ್ಸನ್ನು ಹಾಕೊಳ್ಳುವಂಥದ್ದು ಅಲ್ಲ. ಅದರ ಬದಲು ವಿಘ್ನ ಪ್ರೂಫ್ ಅನ್ನುವಂತಹ ಚಮಕೀಲಿ ಬಟ್ಟೆಯನ್ನು ಹಾಕೊಳ್ರಿ. ಸಾತ್ ಸಾತ್ ಸರ್ವ ಗುಣೋಕೆ ಗಹನೋ ಸೆ ಸಜೆ ರಹನ. ಸರ್ವ ಗುಣಗಳು ಅನ್ನುವಂತಹ ಆಭರಣಗಳಿಂದ ಶೃಂಗಾರ ಮಾಡಿಕೊಳ್ಳಿರಿ. ಸರ್ವ ಗುಣಗಳು ಅನ್ನುವಂತಹ ಆಭರಣಗಳಿಂದ ಶೃಂಗಾರ ಮಾಡಿಕೊಳ್ಳಿರಿ. ಸದಾ ಅಷ್ಟಶಕ್ತಿ ಶಸ್ತ್ರಧಾರಿ ಸಂಪನ್ನ ಮೂರ್ತಿ ಬನ್ಕರ್ रहना और कमल पुष्प के आसन पर अपने श्रेष्ठ जीवन के पांव रखना. ಸದಾ ಅಷ್ಟಶಕ್ತಿ ಶಸ್ತ್ರಧಾರಿಯಾಗಿರಿ. ಬಾಬರವರು ಕೊಟ್ಟಂತಹ ಎಂಟು ಶಕ್ತಿಗಳು, ಆ ಎಂಟು ಶಕ್ತಿಗಳಿಂದ ಧಾರಣೆ ಮಾಡಿಕೊಂಡು ಶಸ್ತ್ರಧಾರಿಗಳು ಆಗಿರಿ. ಆಗಿ ಸಂಪನ್ನ ಮೂರ್ತಿ ಆಗಿ ಕಮಲ ಪುಷ್ಪದ ಆಸನದ ಮೇಲೆ ತಮ್ಮ ಶ್ರೇಷ್ಠ ಜೀವನದ ಹೆಜ್ಜೆಯನ್ನು ಇಡಿರಿ. ನೋಡ್ರಿ ಏನಂತ ಹೇಳ್ತಾರೆ ಬಾಬಾ, ಕಮಲ ಪುಷ್ಪ ಅನ್ನುವಂತಹ ಶ್ರೇಷ್ಠ ಸ್ಥಿತಿಯ ಆಸನದಲ್ಲಿ ತಮ್ಮ ಶ್ರೇಷ್ಠ ಜೀವನ ಅನ್ನುವಂತಹ ಹೆಜ್ಜೆಯನ್ನು ಇಡೀರಿ. ಅದಕ್ಕೆ ಬಾಬಾ ಹೇಳ್ತಾರೆ, ವಿಘ್ನ ಪ್ರೂಫ್ ಚಮಕೀಲಿ ಪರಿಸ್ತ ಡ್ರೆಸ್ಸನ್ನು ಧಾರಣೆ ಮಾಡಿಕೊಂಡು ಸದಾ ವಿಘ್ನ ವಿನಾಶಕರು ಆಗಿರಿ. ಸ್ಲೋಗನ್ ಇದೆ, ಅಭ್ಯಾಸ ಪರ್ ಪೂರಾ ಪೂರಾ ಅಟೆನ್ಷನ್ ದೋ ತೋ ಫಸ್ಟ್ ಡಿವಿಷನ್ ಮೇ ನಂಬರ್ ಆಸ್ ಆ ಜಾಯೇಗಾ. ನಾವು ಫಸ್ಟ್ ಡಿವಿಷನ್ ನಂಬರಲ್ಲಿ ಪಾಸ್ ಆಗಬೇಕು ಅಂತಂದರೆ ಅಭ್ಯಾಸದ ಕಡೆಗೆ ಪೂರ್ಣ ಪೂರ್ಣ ಅಟೆನ್ಷನ್ ಕೊಡಬೇಕು. ಈ ಶಾಲೆಯಲ್ಲಿ ಮಕ್ಕಳು ಫಸ್ಟ್ ಬರಬೇಕು, ಡಿಸ್ಟಿಂಕ್ಷನ್ ಬರಬೇಕು ಅಥವಾ ರ್ಯಾಂಕ್ ಬರಬೇಕು ಅಂದರೆ ಏನು ಹೇಳ್ತೀವಿ? ಭಾಳ ಪೂರ್ಣ ಪೂರ್ಣ ಅಭ್ಯಾಸದ ಕಡೆಗೆ ಅಟೆನ್ಷನ್ ಕೊಟ್ಟು ಅಭ್ಯಾಸ ಮಾಡಬೇಕು. ಅದೇ ರೀತಿ ನಮಗೂ ಕೂಡ ಬಾಬಾ ಏನಂತ ಹೇಳ್ತಾರೆ, ಫಸ್ಟ್ ಡಿವಿಷನ್ನಲ್ಲಿ ಬರಬೇಕು. ಫಸ್ಟ್ ಡಿವಿಷನ್ ಯಾವುದಿದೆ ರೀ?
ಸತ್ಯಯುಗ. ಸತ್ಯಯುಗದಲ್ಲಿ ಬರಬೇಕು ಅಂತಂದರೆ, ಫಸ್ಟ್ ಡಿವಿಷನ್ನಲ್ಲಿ ಬರಬೇಕು ಅಂದರೆ ಪೂರ್ಣ ಪೂರ್ಣ ಅಟೆನ್ಷನ್ ಕೊಟ್ಟು ಅಭ್ಯಾಸ ಮಾಡಿರಿ. ಆಗ ಫಸ್ಟ್ ಡಿವಿಷನ್ನಲ್ಲಿ ನಂಬರ್ ಒಳಗಡೆ ಬರ್ತೀರಿ. ಸ್ವಮಾನ ಅಪನಿ ಶಕ್ತಿಶಾಲಿ ಮನಸಾ ದ್ವಾರ ಸಕಾಶ ದೇನೆ ಕಿ ಸೇವಾ ಕರೋ. ತಮ್ಮ ಶಕ್ತಿಶಾಲಿ ಮನಸ ಮೂಲಕ ಸಕಾಶ ಕೊಡುವ ಸೇವೆ ಮಾಡಿರಿ. ಜೈಸೆ ವಾಚಾ ಸೇವಾ ನ್ಯಾಚುರಲ್ ಹೋ ಗಯಿ ಹೈ, ವೈಸೆ ಮನಸಾ ಸೇವಾ ಭಿ ಸಾಥ್ ಸಾಥ್ और ನ್ಯಾಚುರಲ್ ಹೋ. ಹೇಗೆ ವಾಚಾ ಸೇವೆ ಸ್ವಾಭಾವಿಕ ಇದೆಯೋ ಹಾಗೆ ಮನಸಾ ಸೇವೆಯೂ ಕೂಡ ಜೊತೆ ಜೊತೆಗೆ ಅವರು ಸ್ವಾಭಾವಿಕ ಆಗಿರಲಿ. ವಾಣಿ ಕೆ ಸಾಥ್ ಮನಸಾ ಸೇವಾ ಭಿ ಕರ್ತೆ ರಹೋ ತೋ ಆಪ್ಕೋ ಬೋಲ್ನಾ ಕಮ್ ಪಡೇಗಾ. ಶಬ್ದದ ಮೂಲಕ ಮನಸಾ ಸೇವೆ ಮಾಡಿದಾಗ ನಾವು ಮಾತಾಡೋದು ಕಡಿಮೆ ಆಗ್ತದೆ. बोलने में जो एनर्जी लगाते हो वह मनसा सेवा के सहयोग के कारण वाणी की एनर्जी जमा होगी. ಅದಕ್ಕೆ ಬಾಬಾ ಹೇಳ್ತಾರೆ, ಮಾತಾಡೋದ್ರೊಳಗೆ ಎನರ್ಜಿಯನ್ನೇನು ಹಾಕ್ತೀವಿ, ಶಕ್ತಿಯನ್ನೇನು ಹಾಕ್ತೀವಿ, ಆ ಏನಾಗ್ತದೆ, ಮನಸಾ ಸೇವೆ ಮಾಡಿದಾಗ ಮಾತಾಡೋದಕ್ಕೆ ಶಕ್ತಿ ಕಡಿಮೆ ಹಾಕ್ತೀವಿ. ಆ ಕಾರಣದಿಂದ ವಾಣಿಯೊಳಗಡೆ ಶಕ್ತಿ ಜಮಾ ಆಗ್ತದೆ. ಅವ್ರ ಮನಸಾಕಿ ಶಕ್ತಿಶಾಲಿ ಸೇವಾ ಸಫಲತಾ ಜಾದ ಅನುಭವ ಕರಾಯೇಗಿ. ಮನಸಾ ಶಕ್ತಿಶಾಲಿ ಸೇವೆ ಸಫಲತೆಯ ಅನುಭವವನ್ನು ಮಾಡಿಸ್ತದೆ. ಓಂ ಶಾಂತಿ. ಸೂಚನೆ ಇದೆ. ಮುಂದಿನ.